ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? Welcome to Story Plus Kannada. ನಾನು ದರ್ಶನ್. ಸ್ನೇಹಿತರೆ, ಸಂಜೆಯ ಸಮಯದಲ್ಲಿ ಕಾವೇರಿ ನದಿ ಮೌನವಾಗಿ ಹರಿಯುತ್ತಿರುತ್ತದೆ. ನೀರಿನ ಮೇಲೆ ಬೀಸುವ ಗಾಳಿ, ಸುತ್ತುತ್ತಿರುವ ಶಾಂತಿ ಎಲ್ಲವೂ ಮನಸ್ಸಿಗೆ ಒಂದು ವಿಚಿತ್ರ ನೆಮ್ಮದಿ ಕೊಡುತ್ತದೆ. ಇದೇ ಜಾಗದಲ್ಲಿ ನಿಂತು KRS ಡ್ಯಾಮ್ ನೋಡಿದ್ರೆ ಇದು ಕೇವಲ ಒಂದು ದೊಡ್ಡ ಗೋಡೆ ಅನ್ನೋ ಥರ ಕಾಣಬಹುದು. ಆದರೆ ನಿಜ ಹೇಳಬೇಕು ಅಂದ್ರೆ KRS ಡ್ಯಾಮ್ ಅಂದ್ರೆ ನೀರು ತಡೆದ ಕಟ್ಟಡ ಮಾತ್ರ ಅಲ್ಲ, ಇದು ಸಾವಿರಾರು ಜನಗಳ ಶ್ರಮ, ನಂಬಿಕೆ, ತ್ಯಾಗ ಮತ್ತು ಕನಸುಗಳಿಂದ ಹುಟ್ಟಿದ ಒಂದು ಜೀವಂತ ಕತೆ. ಬಹಳ ಜನರಿಗೆ ಗೊತ್ತಿರೋ ವಿಷಯ ಏನಂದ್ರೆ KRS ಡ್ಯಾಮ್ ಅನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕಟ್ಟಿಸಿದರು ಅಂತ. ಇದು ಸತ್ಯ ಕೂಡ. ಆದರೆ ಈ ಡ್ಯಾಮ್ ಕಟ್ಟೋಕೆ ಅವರು ಎಷ್ಟು ಶ್ರಮ ಪಟ್ಟರು ಅನ್ನೋದು ಜನರಿಗೆ ಗೊತ್ತಿಲ್ಲ. ಆ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರ ಇತ್ತು. ಮೈಸೂರು ರಾಜ್ಯ ಅವರ ನಿಯಂತ್ರಣದಲ್ಲಿ ಇತ್ತು. ವಿಶ್ವೇಶ್ವರಯ್ಯ ಅವರಿಗೆ ಕಾವೇರಿ ನದಿಯನ್ನ ಉಪಯೋಗ ಮಾಡಿ ರೈತರ ಜೀವನ ಬದಲಿಸಬೇಕು ಅನ್ನೋ ಕನಸು ಇತ್ತು. ಆದರೆ ಬ್ರಿಟಿಷ್ ಅಧಿಕಾರಿಗಳಿಗೆ ಇದು ಬೇಡ, ಅಷ್ಟು ದೊಡ್ಡ ಡ್ಯಾಮ್ ಬೇಕಾ, ಇಷ್ಟೊಂದು ಹಣ ಯಾಕೆ ಅಂತ ಅವರು ತಡೆದರು. ಆ ಸಮಯದಲ್ಲಿ ಭಾರತದಲ್ಲಿ ಇಂತಹ ದೊಡ್ಡ ಡ್ಯಾಮ್ ಕಟ್ಟಿದ ಅನುಭವ ಯಾರಿಗೂ ಇರಲಿಲ್ಲ. ಇವತ್ತಿನಂತೆ ಮಿಷಿನ್ಗಳು ಇರಲಿಲ್ಲ, ದೊಡ್ಡ ದೊಡ್ಡ ವಾಹನಗಳಿಲ್ಲ, ಎಲ್ಲವೂ ಮನುಷ್ಯರೇ ಮಾಡಬೇಕಿತ್ತು. ಕಲ್ಲು, ಮಣ್ಣು, ಮರಳು ಎಲ್ಲವನ್ನೂ ತಲೆಯ ಮೇಲೆ ಹೊತ್ತು ತರಬೇಕು. ಬಿಸಿಲು, ಮಳೆ, ಚಳಿ ಏನಿದ್ರೂ ಕೆಲಸ ನಿಲ್ಲಲಿಲ್ಲ. ಸಾವಿರಾರು ಕಾರ್ಮಿಕರು ದಿನವೂ ದುಡಿಯುತ್ತಿದ್ದರು. ಅವರ ಹೆಸರು ಯಾರಿಗೂ ಗೊತ್ತಿಲ್ಲ. ಆದರೆ ಅವರ ಶ್ರಮ ಇಲ್ಲದಿದ್ದರೆ ಈ ಡ್ಯಾಮ್ ಹುಟ್ಟುತ್ತಿರಲಿಲ್ಲ. ಡ್ಯಾಮ್ ಕಟ್ಟುವಾಗ ದೊಡ್ಡ ಸಮಸ್ಯೆ ಎದುರಾಯಿತು. ಕಾವೇರಿ ನದಿ ಮೇಲಿನಿಂದ ನೋಡಿದ್ರೆ ಶಾಂತವಾಗಿರುತ್ತೆ, ಆದರೆ ಅದರೊಳಗೆ ತುಂಬಾ ಜೋರಾಗಿ ನೀರಿನ ಹೊಡೆತ ಇರುತ್ತೆ. ಒಂದು ದಿನ ಡ್ಯಾಮ್ನ ಒಂದು ಭಾಗದಲ್ಲಿ ಸಣ್ಣ ಬಿರುಕು ಬಂದಂತೆ ಕಾಣಿಸಿತು. ಕೆಲವರು ಭಯಪಟ್ಟು ಇದು ಅಪಾಯ, ಕೆಲಸ ನಿಲ್ಲಿಸಬೇಕು ಅಂತ ಹೇಳಿದರು. ಆದರೆ ವಿಶ್ವೇಶ್ವರಯ್ಯ ಅವರು ಭಯಪಡಲಿಲ್ಲ. ಅವರು ರಾತ್ರಿ ಪೂರ್ತಿ ಲೆಕ್ಕ ಹಾಕಿ ಪರಿಶೀಲನೆ ಮಾಡಿ ಇದರಲ್ಲಿ ದೊಡ್ಡ ಅಪಾಯ ಏನೂ ಇಲ್ಲ, ಡ್ಯಾಮ್ ಸುರಕ್ಷಿತವಾಗಿದೆ ಅಂತ ಸ್ಪಷ್ಟವಾಗಿ ಹೇಳಿದರು. ಆ ಒಂದು ನಿರ್ಧಾರ ಮೈಸೂರು ರಾಜ್ಯದ ಭವಿಷ್ಯವನ್ನೇ ಉಳಿಸಿತು. ಇನ್ನೊಂದು ಅಚ್ಚರಿ ಸಂಗತಿ ಏನೆಂದ್ರೆ, ಈ ಡ್ಯಾಂನಲ್ಲಿ ನೀರಿನ ಮಟ್ಟ ಜಾಸ್ತಿ ಆದಾಗ ಯಾರೂ ಹೋಗಿ ತೆಗೆಯದೇ ಇದ್ದರೂ ಗೇಟ್ಗಳು ತಾನಾಗೆ ತೆರೆಯುತ್ತವೆ. ಆ ಕಾಲದಲ್ಲಿ ಇದು ದೊಡ್ಡ ಅಚ್ಚರಿಯೇ ಸರಿ. ಕೆಲವರು ಇದನ್ನು ನಂಬಲೇ ಇಲ್ಲ. ಆದರೆ ಡ್ಯಾಮ್ ತುಂಬಿದಾಗ ಎಲ್ಲವೂ ಸರಿಯಾಗಿ ಕೆಲಸ ಮಾಡಿತು. ಆಗ ಎಲ್ಲರೂ ವಿಶ್ವೇಶ್ವರಯ್ಯವರ ಬುದ್ಧಿವಂತಿಕೆಯನ್ನು ಒಪ್ಪಿಕೊಂಡರು. ಸ್ನೇಹಿತರೆ, KRS ಡ್ಯಾಮ್ ಕಟ್ಟಿದಾಗ ಒಂದು ಊರು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಯಿತು ಅನ್ನೋದು ನಿಮಗೂ ಗೊತ್ತು. ಆ ಊರಿನ ಹೆಸರು ಕನ್ನಂಬಾಡಿ. ಮನೆಗಳು, ದೇವಾಲಯಗಳು, ಬೀದಿಗಳು ಎಲ್ಲವೂ ಕಾವೇರಿ ನೀರಿನ ಕೆಳಗೆ ಹೋದವು. ಆ ಊರಿನ ಜನರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಲಾಯಿತು.
ಇಂದಿಗೂ ಬೇಸಿಗೆಯಲ್ಲಿ ನೀರು ಕಡಿಮೆಯಾದಾಗ ಹಳೆಯ ಊರಿನ ಕೆಲವು ಗುರುತುಗಳು ಕಾಣುತ್ತವೆ ಅಂತ ಸ್ಥಳೀಯರು ಹೇಳ್ತಾರೆ. ಅಭಿವೃದ್ಧಿಯ ಹಿಂದೆ ಇಂತಹ ಸಾಕಷ್ಟು ತ್ಯಾಗಗಳಿವೆ. ಈ ಯೋಜನೆಗೆ ಮೈಸೂರು ರಾಜರ ಬೆಂಬಲ ಇಲ್ಲದೆ ಇದ್ದಿದ್ದರೆ KRS ಡ್ಯಾಮ್ ಕನಸೇ ಆಗಿರುತ್ತಿತ್ತು. ಆಗ ಮೈಸೂರು ರಾಜ್ಯದ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಾವೇರಿ ನೀರಿನಿಂದ ರೈತರ ಬದುಕು ಸುಧಾರಿಸಬೇಕು ಅನ್ನೋ ಸ್ಪಷ್ಟ ನಂಬಿಕೆ ಹೊಂದಿದ್ದರು. ಬ್ರಿಟಿಷ್ ಅಧಿಕಾರಿಗಳು ಸಂಶಯ ಪಡುತ್ತಿದ್ದ ಸಮಯದಲ್ಲೂ ಮಹಾರಾಜರು ಈ ಯೋಜನೆಗೆ ಹಣ, ಭೂಮಿ ಮತ್ತು ಸಂಪೂರ್ಣ ರಾಜಕೀಯ ಬೆಂಬಲ ನೀಡಿದರು. ಕನ್ನಂಬಾಡಿ ಊರು ನೀರಿನಲ್ಲಿ ಮುಳುಗುತ್ತದೆ ಅನ್ನೋದು ಗೊತ್ತಿದ್ದರೂ ಅಲ್ಲಿನ ಜನರಿಗೆ ಪುನರ್ವಸತಿ ನೆರವು ಕೊಡಲು ಮೈಸೂರಿನ ಅರಮನೆ ಮುಂದಾಯಿತು. ರಾಜ್ಯದ ಹಿತಕ್ಕಾಗಿ ಕಠಿಣ ನಿರ್ಧಾರ ಬೇಕು ಅನ್ನೋ ಧೈರ್ಯ ಮೈಸೂರು ರಾಜರಲ್ಲಿ ಇತ್ತು. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಯೋಜನೆಗೆ ರಾಜರ ನಂಬಿಕೆ ಸಿಕ್ಕಿದ್ದೇ ಕಾರಣ ಕನ್ನಂಬಾಡಿ ಕಟ್ಟೆ ಯಶಸ್ವಿಯಾಗಿ ಪೂರ್ಣಗೊಂಡಿತ್ತು. ಡ್ಯಾಂ ನಿರ್ಮಾಣವಾದ ನಂತರ ಮೈಸೂರು ರಾಜ್ಯದ ಕೃಷಿ ಸಂಪೂರ್ಣವಾಗಿ ಬದಲಾಗುತ್ತೆ. ಮೊದಲಿಗೆ ವರ್ಷಕ್ಕೆ ಒಂದು ಬೆಳೆ ಬೆಳೆಯುತ್ತಿದ್ದ ರೈತರು ನಂತರ ಎರಡು ಮೂರು ಬೆಳೆ ಬೆಳೆಯಲು ಶುರು ಮಾಡಿದ್ದರು. ರೈತರ ಬದುಕು ಸುಧಾರಿಸಿತು, ಹಸಿವು ಕಡಿಮೆಯಾಯಿತು, ಊರುಗಳು ಬೆಳೆಯಲು ಶುರುವಾಗಿದ್ದವು. ಆದರೆ ಈ ನೀರಿನ ಕಾರಣದಿಂದಲೇ ರಾಜ್ಯದ ನಡುವೆ ಜಗಳಗಳು ಶುರುವಾಯಿತು. ಕಾವೇರಿ ನೀರು ಅಂದ್ರೆ ಕೇವಲ ನೀರು ಅಲ್ಲ, ಅದು ಅಧಿಕಾರ, ರಾಜಕೀಯ ಮತ್ತು ಭಾವನೆ. ಇನ್ನೊಂದು ನೋವಿನ ಸಂಗತಿ ಏನಂದ್ರೆ, ವಿಶ್ವೇಶ್ವರಯ್ಯ ಅವರಿಗೆ ಅವರು ಬದುಕಿದ್ದಾಗ ಸಿಗಬೇಕಾದಷ್ಟು ಗೌರವ ಸಿಗಲಿಲ್ಲ. ಹಲವು ಬಾರಿ ಅವರನ್ನು ಕಡೆಗಣಿಸಲಾಯಿತು. ಆದರೆ ಕಾಲ ಕಳೆದಂತೆ ಜನರಿಗೆ ಸತ್ಯ ಗೊತ್ತಾಯಿತು. ಇಂದು ಅವರು ಭಾರತದ ಹೆಮ್ಮೆ. ಅವರ ಹೆಸರಿಲ್ಲದೆ KRS ಡ್ಯಾಮ್ ಕತೆ ಹೇಳಲು ಸಾಧ್ಯವಿಲ್ಲ. ಇವತ್ತು ನಾವು ಬೃಂದಾವನ ಗಾರ್ಡನ್ಗೆ ಹೋಗಿ ನೀರಿನ ಶೋ ನೋಡುತ್ತೇವೆ, ಸಂಗೀತಕ್ಕೆ ಮನಸ್ಸಿನಿಂದ ತಲೆ ಆಡಿಸುತ್ತೇವೆ, ಫೋಟೋ ತೆಗೆದುಕೊಳ್ಳುತ್ತೇವೆ. ಆದರೆ ಆ ನೀರಿನ ಹಿಂದೆ ಇರುವ ಶ್ರಮ, ತ್ಯಾಗ, ಹೋರಾಟವನ್ನು ಯೋಚಿಸುವುದಿಲ್ಲ. KRS ಡ್ಯಾಮ್ ನಮಗೆ ಒಂದು ಪಾಠ ಹೇಳುತ್ತದೆ. ಅಭಿವೃದ್ಧಿ ಅಂದ್ರೆ ಕೇವಲ ದೊಡ್ಡ ಕಟ್ಟಡ ಅಲ್ಲ, ಅದು ದೃಢ ನಿರ್ಧಾರ, ನಂಬಿಕೆ ಮತ್ತು ಜನರ ಬದುಕನ್ನು ಬದಲಾಯಿಸುವ ಶಕ್ತಿ. ಕಾವೇರಿ ನದಿ ಇಂದಿಗೂ ಶಾಂತವಾಗಿ ಹರಿಯುತ್ತಿದೆ, ಆದರೆ ಅದರೊಳಗೆ ಸಾವಿರಾರು ತ್ಯಾಗಗಳ ಕಥೆ ಇದೆ. ಮುಂದಿನ ಬಾರಿ ನೀವು KRS ಡ್ಯಾಮ್ ನೋಡಿದಾಗ ನೀರನ್ನು ಮಾತ್ರ ನೋಡಬೇಡಿ, ಅದರೊಳಗೆ ಮರೆತು ಹೋದ ಇತಿಹಾಸವನ್ನು ಕೂಡ ಒಮ್ಮೆ ನೆನಪಿಸಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, Story Plus Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.